ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಪ್ರದೋಷ ವ್ರತದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಹಾಗೆ ಇವತ್ತೇ ಪ್ರದೋಷ ವ್ರತದ ಆಚರಣೆಯನ್ನು ನಾವು ಮಾಡಬೇಕು. ಗುರು ಪ್ರದೋಷದ ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗೆ ಕ್ಷಮೆ ಇರಲಿ, ವಿಡಿಯೋ ನಿನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಇವತ್ತು ಒಂದು ಬಹಳ ವಿಶೇಷವಾದಂಥ ಒಂದು ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ವಿಡಿಯೋನ ಬೆಳಗ್ಗೆನೇ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆ ಯಾರೆಲ್ಲ ಪ್ರದೋಷ ವ್ರತದ ಆಚರಣೆಯನ್ನು ಮಾಡ್ಕೊಳ್ತಾ ಬಂದಿದ್ದೀರಾ ಅವರಿಗೆ ಇವತ್ತು ಇನ್ನೂ ಒಳ್ಳೆಯ ಒಂದು ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಮಾಸ ಶಿವರಾತ್ರಿ, ಅಂದರೆ ಪ್ರತಿ ತಿಂಗಳಲ್ಲೂ ಶಿವರಾತ್ರಿ ಆಚರಣೆ ಮಾಡ್ತಾರಲ್ಲ, ಹಾಗಾಗಿ ಇವತ್ತು ಶಿವನಿಗೆ ಅತ್ಯಂತ ಪ್ರಿಯವಾದಂಥ ಒಂದು ದಿನ ಅಂತಲೇ ಹೇಳ್ಬೋದು. ಜೊತೆಗೆ ಪ್ರದೋಷ ವ್ರತದ ಆಚರಣೆ ಕೂಡ ಬಂದಿರೋದ್ರಿಂದ ಇನ್ನೂ ವಿಶೇಷ ಅಂತ ಹೇಳ್ಬೋದು. ಹಾಗೆ ಗುರುವಾರ ಇರೋದ್ರಿಂದ ನಾವು ಇದನ್ನು gurupradosha ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಇನ್ನು ಪ್ರದೋಷದ ಒಂದು ತಿಥಿ ಹಾಗೆ ಸಮಯ ಹಾಗೆ pradoshapooje ಯ ಸಮಯವನ್ನು ನೋಡಿದಾಗ ನಮಗೆ ಇವತ್ತು ಒಂದು ಮಧ್ಯರಾತ್ರಿನೇ ಅಂದರೆ ಒಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ ನಮಗೆ ತ್ರಯೋದಶಿ ತಿಥಿ ಆರಂಭ ಆಗಿದೆ. ಹಾಗೆ ತ್ರಯೋದಶಿ ತಿಥಿ ಮುಕ್ತಾಯ ಆಗೋದು ಇಪ್ಪತ್ತೇಳನೇ ತಾರೀಕು, ಅಂದರೆ ಇವತ್ತು ರಾತ್ರಿ ಹನ್ನೊಂದು ಗಂಟೆ ಮೂರು ನಿಮಿಷಕ್ಕೆ ತ್ರಯೋದಶಿ ತಿಥಿ ಮುಕ್ತಾಯ ಆಗುತ್ತೆ. ಹಾಗೆ ನಾವು ಇವತ್ತು ಶತಭಿಷ ನಕ್ಷತ್ರದಲ್ಲಿ ಅಂದರೆ ರಾಹುವಿನ ನಕ್ಷತ್ರದಲ್ಲಿ ಒಂದು ಪ್ರದೋಷ ವ್ರತದ ಆಚರಣೆಯನ್ನು ಮಾಡ್ತಿದ್ವಿ. ಹಾಗೆ ಇವತ್ತಿನ ದಿನ ಪ್ರದೋಷದ ಪೂಜೆಯ ಒಂದು ಸಮಯ ಬಂದು ಸಂಜೆ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಕೂಡ ಪ್ರದೋಷ ಪೂಜೆಗೆ ಒಂದು ಅತ್ಯುತ್ತಮವಾದಂಥ ಸಮಯ ಇದು, ಪ್ರದೋಷ ಕಾಲ ಅಂತಲೇ ಹೇಳ್ತೀವಿ. ಹಾಗಾಗಿ ಈ ಸಮಯದಲ್ಲಿ ನೀವು ಶಿವನ ಆರಾಧನೆಯನ್ನು, ಶಿವನ ಪೂಜೆಯನ್ನು ಮಾಡೋದ್ರಿಂದ ಪ್ರದೋಷ ವ್ರತದ ಸಂಪೂರ್ಣ ಒಂದು ಫಲ ಏನಿದೆ ಅದು ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಈ ಒಂದು ಗುರು ಪ್ರದೋಷದ ವಿಚಾರವಾಗಿ ಬಂದರೆ, ಗುರು ಪ್ರದೋಷವನ್ನು ಯಾಕೆ ಆಚರಣೆಯನ್ನು ಮಾಡಬೇಕು ಅಂತ ನೋಡಿದಾಗ, ಗುರುವಿನ ದೋಷಕ್ಕೆ ಸಂಬಂಧಿಸಿದಂತೆ ಯಾವುದೇ ತೊಂದರೆಗಳು ಕೂಡ ಇದ್ದರೆ, ಈಗ ಬಹಳಷ್ಟು ಜನರಿಗೆ ಗುರುಬಲ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಗುರು ಪ್ರದೋಷದ ಆಚರಣೆಯನ್ನು ಮಾಡೋದ್ರಿಂದ ಗುರುವಿಗೆ ಸಂಬಂಧಪಟ್ಟಂತೆ ಇರುವಂಥ ದೋಷಗಳನ್ನು ಶಿವ ನಾಶ ಮಾಡ್ತಾನೆ ಅಂತ ಹೇಳಲಾಗುತ್ತೆ. ಹಾಗೆ ಗುರುವಿನ ತತ್ವ ಅಥವಾ ಗುರುದೋಷಕ್ಕೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನು ಶಿವನಿಗೂ ಕೂಡ ಮಾಡೋದ್ರಿಂದ ಕೂಡ ಅತ್ಯುತ್ತಮವಾದಂಥ ಫಲ, ಹಾಗೆ ಬೇಗ ಫಲ, ಶೀಘ್ರ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂದರೂ ನಮಗೆ ಗುರಿ ಇರಬೇಕು, ಹಾಗೆ ನಮ್ಮ ಜೊತೆಗೆ ಗುರು ಇರಬೇಕು. ಹಾಗಾಗಿ ಗುರುವಿನ ಸಂಪೂರ್ಣ ಆಶೀರ್ವಾದ ಬೇಕು. ಜೊತೆಗೆ ವಿವಾಹ ಶುಭ ಕಾರ್ಯಗಳು ಒಂದು ಗುರುಬಲ ವೃದ್ಧಿಯಾಗೋಕೆ ಆಗಿರ್ಬೋದು, ಹಾಗೆ ಹಣಕಾಸಿನ ತೊಂದರೆ ನಿವಾರಣೆಗೆ ಆಗಿರ್ಬೋದು, ಅಥವಾ ಮಕ್ಕಳಿಗೆ ವಿದ್ಯೆಗೆ ಅನುಕೂಲವಾಗುವಂತೆ ವಿದ್ಯೆಗೆ ಕಾರಕ ಗುರು ಅಂತ ಹೇಳ್ತೀವಿ. ಹಾಗೆ ಸಂತಾನಕ್ಕೂ ಕೂಡ, ಸಂತಾನ ವೃದ್ಧಿಯಾಗಬೇಕು ಅಂದ್ರೂ ಕೂಡ ಗುರುವಿನ ಆಶೀರ್ವಾದ ನಮಗೆ ಬೇಕು. ಹಾಗಾಗಿ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತೆಗೆದುಕೊಂಡಾಗ ಎಲ್ಲ ಗ್ರಹಗಳಿಗಿಂತ ಗುರುವನ್ನು ಬಹಳಷ್ಟು ಒಂದು ಭಾವಗಳಿಗೆ ಗುರುವನ್ನು ಕಾರಕವಾಗಿ ನೀಡಿದ್ದಾರೆ. ಹಾಗಾಗಿ ಗುರುವಿನ ಆಶೀರ್ವಾದ ಎಲ್ರಿಗೂ ಕೂಡ ಬೇಕು. ಹಾಗೆ ಯಾರಿಗೆಲ್ಲ ನಿಮ್ಮ ಜಾತಕದಲ್ಲಿ ಗುರುದಶ ನಡೀತಾ ಇದೆ ಅಥವಾ ಗುರು ಭುಕ್ತಿ ನಡೀತಿದ್ರು ಕೂಡ ಅಷ್ಟೇ, ಹಾಗೆ ತಿಳಿದುಕೊಳ್ಳಿ, ಗುರು ಯಾವುದೇ ಒಂದು ಸ್ಥಾನದಲ್ಲಿದ್ದರೂ ಕೂಡ ಅದು ದೊಡ್ಡದಾಗಿ ಫಲವನ್ನು ಕೊಡ್ತಾನೆ. ಅದು ಒಳ್ಳೆಯ ಸ್ಥಾನದಲ್ಲಿದ್ದರೂ ಕೂಡ ಅಷ್ಟೇ, ಅಥವಾ ಕೆಟ್ಟ ಸ್ಥಾನದಲ್ಲೂ ಕೂಡ ಇದ್ದರೂ ಕೂಡ ಅಷ್ಟೇ, ಅದರಷ್ಟೇ ದೊಡ್ಡದಾಗಿ ಫಲವನ್ನು ಕೊಡ್ತಾನೆ. ಯಾಕಂದರೆ ಗುರುವನ್ನು ಬೃಹಸ್ಪತಿ ಅಂದರೆ ಬೃಹತ್ ಒಂದು ಗ್ರಹ ಅಂತಲೇ ಹೇಳ್ತೀವಿ. ಹಾಗಾಗಿ ಗುರುವಿಗೆ ಸಂಬಂಧಪಟ್ಟಂತೆ ಆರೋಗ್ಯ ಸಮಸ್ಯೆಗಳನ್ನು ನೀವು ಎದುರಿಸ್ತಿದ್ರೆ, ಈಗ ಯಾರಿಗೆಲ್ಲ ಫ್ಯಾಟಿ ಲಿವರ್ ಸಂಬಂಧಪಟ್ಟಂತೆ ಅಂದರೆ ಲಿವರ್ಗೆ ಸಂಬಂಧಪಟ್ಟಂತೆ ತೊಂದರೆಗಳು ಕಾಡ್ತಿದೆ ಅಂದರೆ ಅದು ಗುರುವಿಗೆ ಸಂಬಂಧಪಟ್ಟಂತೆ ಒಂದು ತೊಂದರೆ ಆಗಿರುತ್ತೆ. ಹಾಗಾಗಿ ಅಂಥವರು ಕೂಡ ಅಷ್ಟೇ ಒಂದು ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಡಬೇಕು ಅಂತಿದ್ರೆ ನೀವು ಗುರುವಿನ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅಂದರೆ ಗುರುವಿಗೆ ಸಂಬಂಧಪಟ್ಟಂತೆ ದಾನಗಳನ್ನು ಮಾಡೋದಾಗಿರ್ಬೋದು, ಅಥವಾ ಗುರುವಿಗೆ ಸಂಬಂಧಪಟ್ಟಂತೆ ನೀವು ಪೂಜೆಗಳನ್ನು ಅಥವಾ ಆರಾಧನೆಗಳನ್ನು ಮಾಡೋದಾಗಿರ್ಬೋದು, ನಿಮಗೆ ಒಂದು ಉತ್ತಮವಾದಂಥ ಪ್ರಯೋಜನವನ್ನು ತಂದುಕೊಡುತ್ತೆ. ಹಾಗೆ ಈ ಒಂದು ಪ್ರದೋಷ ವ್ರತದಲ್ಲೂ ಕೂಡ ಅಷ್ಟೇ ಗುರುವಿಗೆ ಸಂಬಂಧಪಟ್ಟಂತೆ ಅರಿಶಿನವನ್ನು ಶಿವನ ದೇವಸ್ಥಾನಕ್ಕೆ ದಾನ ಮಾಡೋದ್ರಿಂದ ಗುರುವಿನ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗೆ ಶಿವನಿಗೆ ಅಂದರೆ ಅಭಿಷೇಕಕ್ಕಾಗಿ ಹಾಲು ಎಲ್ಲವನ್ನು ಕೂಡ ದಾನ ಪ್ರದೋಷ ವ್ರತಕ್ಕೆ ಮಾಡ್ತೀರಾ. ಸಪ್ರೇಟಾಗಿ ಇವತ್ತು ಗುರುವಾರ ಆಗಿರೋದ್ರಿಂದ ಗುರುವಿಗೆ ಸಂಬಂಧಪಟ್ಟಂತೆ ನೀವು ಅರಿಶಿನ ಮತ್ತು ಬಾಳೆಹಣ್ಣನ್ನು ನೀವು ದಾನವಾಗಿ ಕೊಡಬಹುದು. ಹಾಗೆ ಬಹಳಷ್ಟು ಜನರಿಗೆ ಗೊತ್ತಿರೋಲ್ಲ, ಗುರುವಿಗೆ ಅಭಿಮಾನಿ ದೇವತೆ ಅಂದರೆ ಅದು ರುದ್ರದೇವರು ಅಂದರೆ ಶಿವ ಆಗ್ತಾನೆ. ಹಾಗೆ ಬಹಳಷ್ಟು ಜನರು ಅಂದ್ಕೊಂಡಿರ್ಬೋದು ರಾಯರಾಗಿರ್ಬೋದು ಅಥವಾ ಮಹಾವಿಷ್ಣು ಆಗಿರ್ಬೋದು, ದತ್ತಾತ್ರೇಯರಾಗಿರ್ಬೋದು, ಇದೆಲ್ಲರೂ ಕೂಡ ಗುರುವಿಗೆ ಸಂಬಂಧಪಟ್ಟಂತೆ. ಅದರ ಜೊತೆಗೆ ಶಿವನು ಕೂಡ ಅಷ್ಟೇ ಗುರುವಿಗೆ ಅಭಿಮಾನಿ ದೇವತೆ ಆಗಿರ್ತಾರೆ. ಹಾಗಾಗಿ ಈ ಪ್ರದೋಷ ವ್ರತದಲ್ಲಿ ತಿಳ್ಕೊಳ್ಳಿ, ವಿಷ್ಣು ದೇವರು ಹಾಗೆ ಶಿವನನ್ನು ಎಷ್ಟು ಆರಾಧನೆಯನ್ನು ಮಾಡ್ತೀರಾ ಖಂಡಿತವಾಗ್ಲೂ ಸುಮಾರು ತೊಂದರೆಗಳು. ಯಾಕಂದರೆ ಕೆಲವರು ಬರೀ ವಿಷ್ಣು ದೇವರನ್ನು ಆರಾಧನೆ ಮಾಡ್ತೀರಾ, ಕೆಲವರು ಬರೀ ಶಿವನನ್ನು ಆರಾಧನೆ ಮಾಡ್ತೀರಾ. ಆದರೆ ಇಬ್ಬರನ್ನು ಆರಾಧನೆ ಮಾಡಿ ನೋಡಿ, ಬಹಳಷ್ಟು ವಿಚಾರಗಳಲ್ಲಿ ನಿಮಗೆ ಪಾಸಿಟಿವ್ ರಿಸಲ್ಟ್ಸ್ಗಳು ಖಂಡಿತವಾಗ್ಲೂ ಸಿಗುತ್ತೆ. ಹಾಗಾಗಿ ಈ ಒಂದು ಶುಭ ದಿನ ಅಂತಲೇ ಹೇಳ್ಬೋದು. ಮಾಸ ಶಿವರಾತ್ರಿ ಹಾಗೆ ಪ್ರದೋಷ ವ್ರತ ಜೊತೆಗೆ ಗುರುವಾರ ಬಿದ್ದಿರೋದ್ರಿಂದ ಗುರು ಪ್ರದೋಷದ ಆಚರಣೆಯನ್ನು, ಶಿವನ ಆರಾಧನೆಯನ್ನು ಹೆಚ್ಚಾಗಿ ಪ್ರದೋಷ ಕಾಲದಲ್ಲಿ ಮಾಡಿ, ಶಿವನ ಮಂತ್ರ ಜಪವನ್ನು ಮಾಡಿ. ಜೊತೆಗೆ ಗುರುವಿನ ಆಶೀರ್ವಾದ ಬೇಕು ಅಂದರೂ ಕೂಡ ಗುರುವಿನ ಒಂದು ಮಂತ್ರವನ್ನು ಕೂಡ ಹೇಳ್ಕೊಡ್ತೀನಿ, ಆ ಒಂದು ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬಹುದು. ಹಾಗೆ ಗುರುವಿಗೆ ಸಂಬಂಧಪಟ್ಟಂತೆ ಹಳದಿ ತಿಲಕವನ್ನು ಅಂದರೆ ಅರಿಶಿನದ ಒಂದು ತಿಲಕವನ್ನು ಹಣೆಗೆ ಧಾರಣೆಯನ್ನು ಮಾಡೋದ್ರಿಂದ ಕೂಡ ಗುರುವಿನ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗುತ್ತೆ. ಇದರ ಜೊತೆಗೆ ಗುರುವಿಗೆ ಸಮಾನರಾದಂಥವರಿಗೆ ಹಳದಿ ವಸ್ತ್ರವನ್ನು ಅಥವಾ ಕೇಸರಿ ಬಣ್ಣದ ವಸ್ತ್ರವನ್ನು ನೀವು ದಾನವಾಗೂ ಕೂಡ ಕೊಡ್ಬೋದು. ಅಂದರೆ ಹಣ್ಣು, ಎಲೆ, ಅಡಿಕೆ ಮತ್ತು ಬಾಳೆಹಣ್ಣು ಒಂದು ದಕ್ಷಿಣೆ, ನಿಮ್ಮ ಯಥಾಶಕ್ತಿ ದಕ್ಷಿಣೆ ಇಟ್ಟು ನೀವು ಹಳದಿ ವಸ್ತ್ರವನ್ನು ಕೂಡ ದಾನವಾಗಿ ಕೊಡ್ಬೋದು. ಶಿವನ ದೇವಸ್ಥಾನಕ್ಕೂ ಕೂಡ ದಾನವಾಗಿ ಇವತ್ತು ಕೊಡಬಹುದು. ಹಾಗೆ ಶಿವನ ದೇವಸ್ಥಾನದಲ್ಲಿ ಹಳದಿ ಬಣ್ಣದ ಸಿಹಿ ಪದಾರ್ಥವನ್ನು ಕೂಡ ಕೊಡ್ಬೋದು. ಯಾಕಂದರೆ ಗುರು ಅಂದರೆ ಸಿಹಿಗೂ ಕೂಡ ಕಾರಕ ಆಗ್ತಾರೆ. ಹಾಗೆ ನಿಮಗೇನಾದರೂ ಬೇಗ ಡಯಾಬಿಟಿಸ್ ಅಂದರೆ ಈ ಶುಗರ್ ಬಂದಿದೆ ಅಥವಾ ಬೇಗ ಒಂದು ಬರ್ತಿರುವಂಥ, ಅಂದರೆ ಈಗ ಆಹಾರವೂ ಕೂಡ ಅದೇ ಪ್ರಕಾರ ಇದೆ. ಆದರೂ ಕೂಡ ಗುರುದಶ ಅಥವಾ ಗುರುಭುಕ್ತಿಯಲ್ಲಿದ್ದು ಗುರು ಚೆನ್ನಾಗಿಲ್ಲ ಅಂತಂದ ಪಕ್ಷದಲ್ಲಿ ಬೇಗ ಡಯಾಬಿಟಿಸ್ ಬರುವಂಥ ಒಂದು ಸಂಭವವೂ ಕೂಡ ಇರುತ್ತೆ. ಹಾಗೆ ಹೊಟ್ಟೆಗೆ ಸಂಬಂಧಪಟ್ಟಂತೆ, ಲಿವರ್ಗೆ ಸಂಬಂಧಪಟ್ಟಂತೆ ತೊಂದರೆಗಳು ಕೂಡ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದರಿಂದ ನೀವೇನು ತಿಳ್ಕೊಳ್ಬೇಕು ಅಂದರೆ ಗುರುವಿಗೆ ಸಂಬಂಧಪಟ್ಟಂತೆ ನೀವು ಆಹಾರವನ್ನು ಬಿಡಬೇಕು, ಹಾಗೆ ಆ ಆಹಾರವನ್ನು ದಾನವಾಗಿ ಕೊಡಬೇಕು. ಅಂದರೆ ಸಿಹಿ ಪದಾರ್ಥಗಳನ್ನು, ಅದರಲ್ಲೂ ಹಳದಿ ಬಣ್ಣದ ಸಿಹಿ ಪದಾರ್ಥಗಳನ್ನು ನೀವು ಶಿವನ ದೇವಸ್ಥಾನದಲ್ಲಿ ಬರುವಂಥ ಭಕ್ತರಿಗೆ ಕೊಡಬಹುದು. ಅಥವಾ ಗುರುವಿಗೆ ಸಂಬಂಧಪಟ್ಟಂತೆ ದೇವಸ್ಥಾನಗಳಿಗೆ ನೀವೇನಾದರೂ ಗುರುವಾರಗಳಂದು ಹೋಗ್ತಿದ್ರೆ ಆವಾಗಲೂ ಕೂಡ ದಾನವಾಗಿ ಕೊಡ್ಬೋದು. ಅಂದರೆ ಇವತ್ತೊಂದೇ ಅಂತಲ್ಲ, ನಾನು ಗುರುಗ್ರಹಕ್ಕೆ ಒಂದು ಪರಿಹಾರವಾಗೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ಈ ತೊಂದರೆಗಳನ್ನು ಎದುರಿಸ್ತಿರ್ತೀರಾ ಅಥವಾ ಒಂದು ಗುರುವಿನಿಂದ ಏನಾದರೂ ದೋಷ ಇದೆ ಅಂತ ಯಾರಾದರೂ ನಿಮಗೆ ಗುರುದೋಷ ಇದೆ ಈ ರೀತಿ ಹೇಳಿದಾಗ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಗುರುವಿಗೆ ಸಂಬಂಧಪಟ್ಟಂತೆ ಗುರುಗಳ ಒಂದು ದೇವಸ್ಥಾನದಲ್ಲಿ ಸಿಹಿಯನ್ನು ಹಂಚೋದಾಗಿರ್ಬೋದು, ಹಾಗೆ ಕಡಲೆಕಾಳನ್ನು ದಾನವಾಗಿ ಕೊಡೋದಾಗಿರ್ಬೋದು ಮತ್ತು ಕಡಲೆ ಬೇಳೆಯನ್ನು ಕೂಡ ದಾನವಾಗಿ ಕೊಡ್ಬೋದು. ಹಾಗೆ ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ಗುರುವಿನ ಒಂದು ಮಂತ್ರಗಳನ್ನು ಜಪವನ್ನು ಮಾಡೋದು, ಹಾಗೆ ಶನಿವಾರದಂದು ನೀವು ಒಂದು ಅರಳಿ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡೋದಾಗಿರ್ಬೋದು. ಇದೆಲ್ಲವೂ ಕೂಡ ಒಂದು ಗುರುವಿಗೆ ಸಂಬಂಧಪಟ್ಟಂತೆ ಮಾಡುವಂಥ ಪರಿಹಾರಗಳು. ಜೊತೆಗೆ ಬಾಳೆಹಣ್ಣನ್ನು ದಾನವಾಗೂ ಕೂಡ ಗುರುವಾರ ಕೊಡಬಹುದು. ಇದೆಲ್ಲವೂ ಕೂಡ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ನೀವು ಮಾಡ್ಕೊಳ್ಳಿ. ಆದರೆ ಗುರುವಾರದಿಂದ ಪ್ರಾರಂಭವನ್ನು ಮಾಡ್ಕೊಳ್ಳಿ. ಹಾಗೆ ಇವತ್ತು ಯಾರೆಲ್ಲ ಗುರುವಿನ ಅನುಗ್ರಹ ಬೇಕು ಅಂತನ್ನೋರು ಇವತ್ತು ಪ್ರದೋಷ ವ್ರತದ ಒಂದು ಆಚರಣೆಯಿಂದ ಬೇಕಿದ್ರೆ ನೀವು ಗುರುವಿಗೆ ಸಂಬಂಧಪಟ್ಟಂತೆ ದಾನಗಳನ್ನು ಮಾಡೋದಾಗಿರ್ಬೋದು ಅಥವಾ ಗುರುವಿಗೆ ಸಂಬಂಧಪಟ್ಟಂತೆ ಮಂತ್ರಗಳ ಜಪವನ್ನು ಮಾಡೋದಾಗಿರ್ಬೋದು ಮಾಡ್ಕೊಳ್ಬಹುದು. ಇದರ ಜೊತೆಗೆ ಶಿವನಿಗೆ ಸಂಬಂಧಪಟ್ಟಂತೆ ಪ್ರದೋಷ ವ್ರತದಲ್ಲಿ ಹೇಳಲೇಬೇಕಾದಂಥ ಒಂದು ಸ್ತೋತ್ರ ಅಂದರೆ ಅದು ಶಿವತಾಂಡವ ಸ್ತೋತ್ರ. ಹಾಗಾಗಿ ಶಿವತಾಂಡವ ಸ್ತೋತ್ರವನ್ನು ಉಚ್ಚಾರಣೆ ಬಂದರೆ ಹೇಳಿ, ಅಥವಾ ಹೇಳೋಕೆ ಸಾಧ್ಯ ಆಗಲಿಲ್ಲ ಅಂದರೆ ನೀವು ಶಿವತಾಂಡವ ಸ್ತೋತ್ರವನ್ನು ಕೇಳಬಹುದು. ಹಾಗೆ ಶಿವನ ಒಂದು ಪಂಚಾಕ್ಷರಿ ಮಂತ್ರವಾದಂಥ ಓಂ ನಮಃ ಶಿವಾಯ ಈ ಒಂದು ಮಂತ್ರವನ್ನು ಕೂಡ ಹೇಳ್ಬೋದು. ಹಾಗೆ ಶಿವನ ದರ್ಶನವನ್ನು ಪ್ರದೋಷ ಕಾಲದ ಸಮಯದಲ್ಲೂ ಕೂಡ ಮಾಡಿದ್ರು ಕೂಡ ಬಹಳ ವಿಶೇಷ. ಶಿವನಿಗೆ ಸಂಬಂಧಪಟ್ಟಂತೆ ಬಿಲ್ವಪತ್ರೆ ಸಮರ್ಪಣೆ, ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ಗುರುವಿನ ಒಂದು ಪ್ರದೋಷ ಆಗಿರೋದ್ರಿಂದ ಹಳದಿ ಹೂವಿನ ಒಂದು ದಾನವನ್ನು ಕೂಡ ನೀವು ಮಾಡಬಹುದು. ಹಳದಿ ಹೂವನ್ನು ಶಿವನ ದೇವಸ್ಥಾನಕ್ಕೂ ಕೂಡ ಕೊಡಬಹುದು. ಹಾಗೆ ಗುರುವಿಗೆ ಸಂಬಂಧಪಟ್ಟಂತೆ ಒಂದು ಮಂತ್ರ ಇದೆ, ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಈ ಒಂದು ಮಂತ್ರವನ್ನು ಮೂರು ಬಾರಿ ಅಥವಾ ಹನ್ನೆರಡು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಮತ್ತು ಮೂವತ್ತು ಬಾರಿ ಈ ಸಂಖ್ಯೆಯಲ್ಲಿ, ಅಂದರೆ ಗುರುವಿನ ಈ ಒಂದು ಸಂಖ್ಯೆಯಲ್ಲಿ ನೀವು ಪಠಣೆಯನ್ನು ಮಾಡಿಕೊಳ್ಬಹುದು. ಹಾಗೆ ಮಂತ್ರದ ಒಂದು ವಿಚಾರಕ್ಕೆ ಬಂದರೆ, ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿರ್ಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ಒಂದು ಮಂತ್ರವನ್ನು ನೀವು ಇವತ್ತಿನಿಂದ ಪ್ರಾರಂಭ ಮಾಡಿ ಬೇಕಿದ್ರೆ ಪ್ರತಿ ಗುರುವಾರನೂ ಕೂಡ ನಾನು ಹೇಳಿರುವಂಥ ಸಂಖ್ಯೆಯಲ್ಲೂ ಕೂಡ ಹೇಳ್ಕೊಳ್ಬೋದು. ಹಾಗೆ ಇವತ್ತು ದಿನವೂ ಕೂಡ ಪ್ರದೋಷದ ಒಂದು ಕಾಲದಲ್ಲೂ ಕೂಡ ನೀವು ಈ ಒಂದು ಮಂತ್ರವನ್ನು ಪಠಣೆಯನ್ನು ಮಾಡ್ಕೊಳ್ಬಹುದು. ಹಾಗಿದ್ರೆ ಸಂಪೂರ್ಣವಾಗಿ ಗುರುವಿನ ಆಶೀರ್ವಾದವನ್ನು ಪಡೆಯೋಕೆ, ಗುರುವಿನ ಅನುಗ್ರಹವನ್ನು ಪಡೆಯೋಕೆ ತಪ್ಪದೆ ಗುರು ಪ್ರದೋಷದ ಆಚರಣೆಯನ್ನು ಮಾಡಿ. ಹಾಗಿದ್ರೆ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.